Welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಗೌರಿಶಂಕರ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಗೌರಿ ಮತ್ತು ಭುವಿಗೆ ಆಕ್ಸಿಡೆಂಟ್ ಆಗಿ ಹಾಸ್ಪಿಟ್ಲಲ್ಲಿ ಇರ್ತಾರೆ. ಅಲ್ಲಿಗೆ ಶಂಕರ ಬರ್ತಾನೆ. ಗೌರಿ ಮಗಳು ಭುವಿ ಅಂತ ಗೊತ್ತಾಗಿದ ತಕ್ಷಣ ಶಂಕರಂಗೆ ಶಾಕ್ ಆಗುತ್ತೆ. ಏನ್ರಿ ಹೇಳ್ತಿದ್ದೀರಾ ನೀವು? ನೀವು ಹೇಳ್ತಾ ಇರೋದು ನಿಜನಾ? ಕಡೆ ಇರೋದು DC madam, ಅವ್ರ ಹೆಸರೇನು? ಶಂಕರ ಕೇಳ್ತಾನೆ. ಕಡೆ ಇರೋದು DC madam Gauri ಅಂತ, ಅವ್ರ ಮಗಳು ಭುವಿ. ಯಾಕ್ರಿ ಇದನ್ನೆಲ್ಲ ಈ ತರ ಕೇಳ್ತಾ ಇದ್ದೀರಾ? ನೀವ್ಯಾರು? ಇಲ್ಲೆಲ್ಲ ಬರಬಾರ್ದು, ಹೋಗಿ ಹೊರಗೆ ಪೊಲೀಸ್ನವ್ರು ಹೇಳ್ತಾರೆ. ಇರೋ ಸತ್ಯನೆಲ್ಲ ಕೇಳಿ ಶಂಕರ ಅಲ್ಲೇ ಕುಸ್ದು ಬೀಳ್ತಾನೆ. ಆದ್ರೆ ನನ್ನಮ್ಮಿ ತಪ್ಪು ಮಾಡಿಲ್ಲ, ನಮ್ಮ ಮಗು ಇನ್ನೂ ಇದೆ, ಮಗು ಬೇರೆ ಯಾರು ಅಲ್ಲ ಭುವಿನ ಅಂತ ಶಾಕಿಂದ ಶಂಕರ ಯೋಚನೆ ಮಾಡ್ತಾ ಇರ್ತಾನೆ. ಇದನ್ನೆಲ್ಲ ನೋಡಿ ಗಂಗಂಗೆ ಟೆನ್ಷನ್ ಆಗುತ್ತೆ. ಮುಗೀತು ನನ್ನ ಕತೆ, ನಾನು ಏನಪ್ಪ ಮಾಡ್ಲಿ, ಆ ಗೌರಿ ಮತ್ತೆ ಮಗು ಇನ್ನೂ ಇದೆ ಅಂತ ಗೊತ್ತಾಗಿದ ತಕ್ಷಣ ಯಾವ ತಪ್ಪು ಮಾಡಿಲ್ಲ ಅಂತ ಶಂಕರ ಗೌರಿ ಜೊತೆ ಹೊರಟೋಗ್ತಾನೆ. ಆದ್ರೆ ಮುಂದೆ ನನ್ನ ಗತಿ ಏನು? ಇಷ್ಟು ದಿನ ನಾನು ಎಷ್ಟೊಂದು ಕನ್ಸು ಕಟ್ಕೊಂಡಿದ್ದೆ, ಏನೇ ಶಂಕರನ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ದು ಎಲ್ಲ ಹಾಳಾಗ್ಬಿಡುತ್ತೆ. ಈಗ ಸುಮ್ಮನಿದ್ರೆ ನನ್ನ ಪ್ಲಾನ್ ಎಲ್ಲ ಹಾಳಾಗ್ಬಿಡುತ್ತೆ. ಈಗಲೇ ನಾನು ಏನಾದರೂ ಮಾಡಲೇಬೇಕು, ಅಂದ್ರೆ ನನ್ನ ಶಂಕರನ ನಾನು ಕಳ್ಕೊಂಡ್ಬಿಡ್ತೀನಿ. ಗಂಗಾ ಟೆನ್ಷನ್ ಮಾಡ್ಕೊಂಡು ಬನ್ನಿ ಇಲ್ಲಿಂದ ಹೋಗೋಣ, ಏನೇನೋ ಮಾತಾಡ್ತಿದ್ದಾರೆ, ಇಲ್ಲಿ ಯಾರೋ ದೊಡ್ಡ ವ್ಯಕ್ತಿ ಇದ್ದಾರೆ ಅನ್ಸುತ್ತೆ, ನೀವು ಹೋಗೋಣ ಅಂತ ಹೇಳಿದ ತಕ್ಷಣನೇ ಬಿಡು ನನ್ನ ಕೈನ, ಇಷ್ಟು ದಿನ ನಿನಗೆ ಸತ್ಯ ಗೊತ್ತಿದ್ರು ನನ್ನ ಎದುರಿಗೆ ನಾಟಕ ಮಾಡಿದೆ, ನಮ್ಮಿ ಯಾವ ತಪ್ಪು ಮಾಡಿಲ್ಲ ಅಂತ ಗೊತ್ತಿದ್ರು ಮನೆಯವರೆಲ್ಲ ಯಾಕೆ ಸುಮ್ಮನಿದ್ರಿ? ಶಂಕರ ಕೂಗಾಡ್ತಾ ಇರ್ತಾನೆ. ಆಗ ಏನ್ರಿ ಈ ಕೂಗಾಡ್ತಾ ಇದ್ದೀರಾ, ಇದು ಹಾಸ್ಪಿಟಲ್, ಇಲ್ಲಿ ಈ ತರ ಎಲ್ಲ ಕಿರ್ಚಾಡ್ಬಾರ್ದು, ಹೊರಗಡೆ ಹೋಗಿ ಅಂತ ಹೇಳ್ತಾರೆ. ಇಲ್ಲ, ನಾನು ಹೊರಗಡೆ ಹೋಗೋದಿಲ್ಲ, ನಾನು ನನ್ನ ಮಗಳನ್ನ ನೋಡ್ಬೇಕು, ನಾನು ನನ್ನ ಹೆಂಡ್ತಿನ ನೋಡ್ಬೇಕು ಅಂತ ಹೇಳಿ ಇಂದ ಶಂಕರ ಒಳಗಡೆ ಬರ್ತಾನೆ. ಭುವಿಗೆ ಇಲ್ಲಿ ಊಟ ಮಾಡಿಸ್ತಾ ಇರ್ತಾರೆ. ಕಂದ, ನಿನಗೇನು ಆಗೋದಿಲ್ಲ, ನಿನ್ನಮ್ಮ ಇದಾರಲ್ಲ, ನಿನ್ನನ್ನು ಹುಷಾರಾಗಿ ನೋಡ್ಕೊಂತಾರೆ. ಗೌರಿ ಭುವಿ ಹತ್ರ ಹೇಳ್ತಾ ಇರ್ತಾಳೆ. ಆಗ ಶಂಕರ ಓಡೋಗಿ, ರೌಡಿ ಬೇಬಿ ನಿನಗೇನು ಆಗಿಲ್ವಾ, ನಿನಗೇನು ಆಗಿಲ್ಲ ತಾನೆ ಅಂತ ಮಾತಾಡಿಸ್ತಾ ಇರ್ತಾನೆ ಶಂಕರ. ನೀವ್ಯಾಕ್ರಿ ಇಲ್ಲಿಗೆ ಬಂದ್ರಿ, ಇವ್ರನ್ನ ಯಾರು ಒಳಗಡೆ ಬಿಟ್ಟಿದ್ದು, ಒಳಗಡೆ ಬಿಡಬಾರ್ದು ಅಂತ ಬುದ್ಧಿ ಇಲ್ವಾ ಅಂತ ಗೌರಿ ಕೋಪ ಮಾಡ್ಕೊಂಡು ಬೈತಾ ಇರ್ತಾಳೆ. ನಾನು ಎಷ್ಟೇ ಹೇಳಿದ್ರು ಕೇಳಲಿಲ್ಲ, ನನ್ನ ಮಗಳು ನನ್ನ ಹೆಂಡತಿ ನೋಡ್ಬೇಕು ಅಂತ ಹೇಳಿ ಒಳಗಡೆ ಬಂದ್ಬಿಟ್ರು. ಯಾರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಒಂದು ಅರ್ಥ ಆಗ್ತಾ ಇಲ್ಲ. ನಾನು ಎಷ್ಟು ಹೇಳ್ತಾ ಇದ್ದೀನಿ, DC madam ಮತ್ತೆ ಅವ್ರ ಮಗಳು ಇರೋದು ಒಳಗಡೆ ಅಂತ, ನೋಡಿದ್ರೆ ನನ್ನ ಹೆಂಡತಿ ನನ್ನ ಮಗಳು ಅಂತ ಹೇಳ್ತಾ ಇದ್ದಾರೆ. ನಮ್ಗೊಂದು ಅರ್ಥ ಆಗ್ತಾ ಇಲ್ಲ. ನನಗೆ ನಾನು ಬಿಡಲ್ಲ ಅಂತ ಹೇಳಿದ್ರು ಬಂದ್ಬಿಟ್ರು ಮೇಡಮ್ ಅಂತ ಪೊಲೀಸ್ನವ್ರು ಹೇಳ್ತಾರೆ. ಹೆಂಡ್ತಿ ಮಗುನ ಇಷ್ಟು ದಿನ ಇಲ್ಲದೆ ಇರೋ ಪ್ರೀತಿ ಈಗ ಬಂದ್ಬಿಡ್ತಾ? ಮಗುನ ಮುಟ್ಟೋ ಅಂತ ಅಧಿಕಾರನೂ ನಿಮ್ಗಿಲ್ಲ, ಇಲ್ಲಿಂದ ಆಚೆ ಹೋಗ್ರಿ ಅಂತ ಕೋಪ ಮಾಡ್ಕೊಂಡು ಗೌರಿ ಹೇಳ್ತಾಳೆ. ಇಷ್ಟು ದಿನ ನನಗೆ ನನ್ನ ಮಗು ಇಲ್ಲ ಅಂತ ಅನ್ಕೊಂಡಿದ್ದೆ, ಇಷ್ಟು ದಿನ ಈ ಸತ್ಯನ ಯಾಕಮ್ಮಿ ಅವರೇ ನೀವು ನನಗೆ ಹೇಳಿಲ್ಲ, ಈ ತರ ಮಾಡಿದ್ರಿ, ನೀವಾದ್ರೂ ನನಗೆ ಹೇಳ್ಬೋದಾಗಿತ್ತಲ್ವಾ? ಎಲ್ಲ ಬೈತಾ ಇದ್ರು ಸುಮ್ಮನೆ ಇದ್ರಿ, ನಮ್ಮ ಮಗಳು ಬದುಕಿದಾಳೆ, ನಮ್ಮ ಮಗಳು ಇದ್ದಾಳೆ ಅಂತ ನೀವು ಯಾಕೆ ಹೇಳಲಿಲ್ಲ ನನಗೆ? ನಮ್ಮ ಮಗಳು ಬೇರೆ ಯಾರು ಅಲ್ಲ ಭುವಿನೇ ಅಂತ ಹೇಳ್ಬೋದಾಗಿತ್ತಲ್ಲ, ಯಾಕೆ ನನ್ನ ಹತ್ರ ಸತ್ಯ ಮುಚ್ಚಿಟ್ರಿ? ಮಗಳು ಭುವಿ ಇಷ್ಟು ದಿನ ನನ್ನ ಕಣ್ಮುಂದೆ ಇದ್ರು ಕೂಡ ನನ್ನ ರೌಡಿ ಬೇಬಿನ ಕಂಡಿಡಿಯಕ್ಕಾಗ್ಲೇ ಇಲ್ಲ. ಬೇಬಿ, ನಾನು ನಿಮ್ಮಪ್ಪ, ಇವರು ನಿಮ್ಮವ್ವ ಗೌರಿ. ಶಂಕರ ಹೇಳ್ತಿರ್ತಾನೆ, ಸಾಕ್ ನಿಲ್ಲಿಸ್ರಿ ನಾಟಕನ, ಇಷ್ಟು ದಿನ ನಾಟಕ ಆಡಿದ್ ಸಾಲ್ದು ಅಂತ ಹೊಸ ಡ್ರಾಮಾನ ಶುರು ಹಚ್ಕೊಂಡಿದ್ದೀರಾ? ಮುಂದೆ ಯಾವುದೇ ಕಾರಣಕ್ಕೂ ನಾನಾಗ್ಲಿ ನನ್ನ ಮಗಳಾಗ್ಲಿ ನಿಮ್ ಕಣ್ಮುಂದೆ ಇರೋದಿಲ್ಲ. ಇವತ್ತು ನಮಗೇನೇ ಆಗಿದ್ರು ಅದು ನಿಮ್ಮ ಮನೆಯವರಿಂದ ನಿಮ್ಮಿಂದಾನೇ ಆಗಿರೋದು. ಮಗಳಿಗೇನಾದ್ರೂ ಆಗಿದ್ರೆ ಅವಾಗಿರ್ತಿತ್ತು ನಿಮ್ಗೆಲ್ಲರಿಗೂ. ಮಗಳಿಗೇನಾದ್ರೂ ಚೂರು ಹೆಚ್ಚು ಕಡಿಮೆ ಆಗಿದ್ರು ನಾನು ಯಾರನ್ನೂ ಬಿಡ್ತಾ ಇರ್ಲಿಲ್ಲ. ಕೋಪ ಮಾಡ್ಕೊಂಡು ಗೌರಿ ಬೈತಾ ಇರ್ತಾಳೆ.
ಅವರೇ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಾನು ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ. ಒಂದು ಅವಕಾಶ ಕೊಡಿ, ನಾನು ನಿಮ್ಮ ಮಗಳ ಜೊತೆ ನಿಮ್ಮ ಜೊತೆ ಬದುಕೋದಕ್ಕೆ. ಯಾವತ್ತೂ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ನಿಮ್ಮ ಮೇಲೆ ಯಾವತ್ತೂ ಅನುಮಾನ ಪಡೋದಿಲ್ಲ. ಶಂಕರ ಹೇಳಿದಾಗ, ಆ ಅರ್ಹತೆನೇ ನೀವು ಕಳ್ಕೊಂಡ್ಬಿಟ್ಟಿದ್ದೀರಾ, ಇನ್ಯಾವತ್ತೂ ನೀವು ನಿಮ್ಮ ಮುಖನ ನಮಗೆ ತೋರಿಸ್ಬೇಡಿ. ನಮ್ಮ ಮಗಳ ಮೇಲೆ ನಿಮಗೆ ಪ್ರೀತಿ ಇರೋದೇ ನಿಜ ಆದ್ರೆ ದಯವಿಟ್ಟು ಇಲ್ಲಿಂದ ಹೊರಟೋಗಿ. ಗೌರಿ ಹೇಳ್ತಾಳೆ, ಯಾಕೆ ಈ ತರ ನೀವಿಬ್ರು ಜಗಳಾಡ್ತಾ ಇದ್ದೀರಾ? ಇವ್ರು ತುಂಬಾ ಒಳ್ಳೆಯವರು ಅಮ್ಮ ಅಂತ ಭುವಿ ಹೇಳ್ತಾಳೆ. ನಿನಗೇನು ಗೊತ್ತಾಗಲ್ಲ, ಅವರು ಕೆಟ್ಟವರು ಯಾರು ಏನು ಅಂತ ನಿನಗೆ ಅರ್ಥ ಆಗಲ್ಲ, ಸುಮ್ಮನೆ ಇರು, ನಾನು ಮಾತಾಡ್ತೀನಿ ಅಂತ ಗೌರಿ ಹೇಳ್ದಾಗ, ಅಮ್ಮಿಯವರೇ ಅರ್ಥ ಮಾಡ್ಕೊಳ್ಳಿ. ಶಂಕರ ಹೇಳಕ್ ಹೋಗ್ತಾನೆ, ಅರ್ಥ ಮಾಡ್ಕೊಂಡಿದ್ದೆಲ್ಲ ಮುಗ್ದೋಯ್ತು, ದಯವಿಟ್ಟು ಇಲ್ಲಿಂದ ಹೊರಟೋಗಿ, ನಿಮ್ ದಿನ ಹಾಳು ಮಾಡ್ಬೇಡಿ, ನಾನು ನನ್ನ ಮಗಳು ಖುಷಿಯಾಗಿದ್ದೀವಿ. ಗೌರಿ ಬೈತಾ ಇರ್ತಾಳೆ. ಆಗ ಶಂಕರ ಮಾಡ್ಬೇಕು ಅಂತ ಗೊತ್ತಾಗದೆ ಅಲ್ಲಿಂದ ಹೊರಗಡೆ ಬಂದು, ನಂದೇ ತಪ್ಪು, ನಾನು ವಿಷಯನ ಪೂರ್ತಿ ತಿಳ್ಕೊಳ್ದೆ ನಾನೇ ತಪ್ಪು ಮಾಡ್ಬಿಟ್ಟೆ ಕೂಗಾಡ್ತಾ ಇರ್ತಾನೆ. ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.